ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಇವತ್ತಿನ ಬ್ಲಾಗ್ ಏನಪ್ಪಾ ಅಂತಂದ್ರೆ, ಇವತ್ತು ಹಗರಿಬೊಮ್ಮನಹಳ್ಳಿಗೆ ನಾನು ಹೋಗಿದ್ದು ಒಂದು ಚೀಲ yuriyagobra ತರೋಣ ಅಂತ. ಸೊ ಇವಾಗಿನ ಲೆಕ್ಕಕ್ಕೆ yuriyagobra ಎಷ್ಟು ಕ್ರಿಟಿಕಲ್ ಆಗಿದೆ ಅಂತ ಪ್ರತಿಯೊಬ್ಬರಿಗೂ ಕೂಡ ನಿಮಗೂ ಕೂಡ ಗೊತ್ತಿದೆ. ಸೊ ಅದರಲ್ಲಿ ಇವತ್ತೊಂದು ಒಂದು ಚೀಲ ಗೊಬ್ಬರ ತರಲೇಬೇಕು ಅಂತ ನಾನು ಹೋಗಿದ್ದು ಮಧ್ಯರಾತ್ರಿಯಲ್ಲಿ ಎರಡು ಗಂಟೆಗೆ ಎದ್ದು ತಗೊಂಬಂದ ಚೀಲನ. ಎಷ್ಟು ಚೀಲ ತಗೊಂಬಂದೆ ಅಂದ್ರೆ ಕೇವಲ ಒಂದೇ ಚೀಲ ಮಾತ್ರ ತಂದಿದ್ದು. ಇವತ್ತಿನ ಪರಿಸ್ಥಿತಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಪೂರ್ತಿ ಇದೆ. ಸೊ ಯಾವುದೇ ಕಾರಣಕ್ಕೂ ಯಾರು ಸ್ಕಿಪ್ ಮಾಡಬೇಡಿ, ವಿಡಿಯೋ like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕ್ ಬಟನ್ ಕ್ಲಿಕ್ ಮಾಡೋದಂತೂ ಮಿಸ್ ಮಾಡಬೇಡಿ. ಸೊ ಓಕೆ, ಬನ್ನಿ ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ.
ಏನು ದೆಬ್ಬ ಕಚ್ಬಿಟ್ರ ಅಲ್ಲಿ ಅಲ್ಲಿ ಏನೋ ಕೊಡಕತ್ತಾರ ನೋಡಲ್ಲ ಅದು ಚಿಲ್ಕ.
ಒಂದು ಚೀಲ yuriyagobrakಕಾಗಿ ನಮ್ಮ ರೈತರು ಎಷ್ಟು ಕಷ್ಟಪಡಕತ್ತಾರ ಅಂತಂದ್ರೆ, ಚಪ್ಪಲಿ ಸಾಲ್ಕಿ ನೋಡಿ ಎಷ್ಟು ಉದ್ದ ಕ್ಯೂ ಇದೆ ಅಂತಂದ್ರೆ, ಚಪ್ಪಲಿದೆ ಎಷ್ಟು ಕ್ಯೂ ಇದೆ ಅಂತಂದ್ರೆ ಇನ್ನು ಇವ್ರುಗಳು ನಿಂತಿರ್ತಕ್ಕಂಥ ಇವ್ರಿನ ಎಷ್ಟು ಕ್ಯೂ ಆಗುತ್ತೋ ಗೊತ್ತಿಲ್ಲ. ಹತ್ತತ್ರ ಒಂದು ನಾನ್ನೂರು ಜನ ಚಪ್ಪಲಿನ ಉದ್ದು ಕ್ಯೂ ಆಗಿಬಿಟ್ಟವ್ರೆ ಸಾಲ್ಕಿಗೆ. ಸೊ ಹಿಂಗಂತ ಗೊತ್ತಾಗಿದ್ರೆ ಒಂದೆರಡು ಜೊತೆ ಹಳ್ದಾಗ ಪಳ್ದಾಗ ಎಲ್ಲಾದ್ರೂ ಬಿದ್ದಿರೋ ಆರ್ಸ್ಕೊಂಬಂದಾದ್ರೂ ಚೀಲ ಗೊಬ್ಬರ ಚೀಲಕ್ಕೋಸ್ಕರ ತಗೊಂಬಂದು ಇಡ್ತಿದ್ದಲ್ಲ ಅನ್ನೋ ಪರಿಸ್ಥಿತಿ ಬಂದು ಅಂತಂದ್ರೆ, ಈಗ ನಮಗೆ ಬೆಲೆ ಇಲ್ಲ, ದುಡ್ಡಿಗೆ ಬೆಲೆ ಇಲ್ಲ, ಚಪ್ಪಲಿಗೆ ಬೆಲೆ ಇದೆ ಈ ಪ್ರೆಸೆಂಟ್. ಅಂತಂದ್ರೆ ಚಪ್ಪಲಿ ನಾವು ಬಿಟ್ಟಿರ್ತೀವಲ್ಲ, ಚಪ್ಪಲಿ ಬಿಟ್ಟಿದ್ದೀವಿ ಅಂತಂದ್ರೆ ಅಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅರ್ಥ. ಸೊ ಈ ಥರ ಅನ್ಕೊಂಡು ಒಂದೊಂದು ಚೀಲ ಗೊಬ್ಬರ ತಗೊಂಡೋಗ್ಬೇಕು, ಆ ಥರ ಪರಿಸ್ಥಿತಿ ಬಂದಿದೆ ನಮ್ಮ hagaribommanahalli ಒಳಗೆ. ಸೊ ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಬರ್ತಿರೋದೇ ಗೊಬ್ಬರ ಗಾಡಿ. ಸೊ ಎಲ್ಲರಿಗೂ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ, ನಿನ್ನೆ ಕೂಡ ಬಂದು ಇದೇ ಥರ ಎಷ್ಟೋ ಹೊತ್ತು ಕೂತಿದ್ದು ಕಾದು ಸಾಕಾಗಿ ತಲೆ ಕೆಟ್ಟು ಮನೆಗೆ ಹೋಗಿದ್ದಾರೆ. ಸೊ ಆದ್ರೆ ಇವತ್ತು ಗಾಡಿ ಬಂತು ಅಂತೇಳಿ ತುಂಬಾನೇ ಖುಷಿ ಆಯಿತು. ಸೊ ಇವತ್ತಾದ್ರೂ ಗೊಬ್ಬರ ಸಿಗುತ್ತಲ್ಲ ಅಂತೇಳಿ ನಮ್ಮ ಎಲ್ಲ ರೈತರು ಮುಖದಲ್ಲೂ ತುಂಬ ಖುಷಿ ಇದೆ. ಸೊ ಬಟ್ ಇದ್ರಾಗ ಎಷ್ಟು ಚೀಲ ಇಳಿಸ್ತಾರೋ ಎಷ್ಟು ಚೀಲ ಎಲ್ಲ ಗೊತ್ತಿಲ್ಲ. ನೋಡ್ರಿ ಕಾಣಿಸ್ತಿದೆ ಅಲ್ಲ ಎಷ್ಟು ಜನ ಕ್ಯೂ ನಿಂತಿದ್ದಾರೆ ಅಂದ್ರೆ ಮುನ್ನೂರು ನಾನ್ನೂರು ಜನ ನಿಂತಿದ್ದಾರೆ. ಈ ಕಡೆ ಒಂದು ನಾನ್ನೂರು ಜನ, ಈ ಕಡೆ ಒಂದು ನೂರ ಇಪ್ಪತ್ತು ಮಂದಿ ನಿಂತಿದ್ದಾರೆ, ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಸೇರಿ. ತುಂಬಾನೇ ಖುಷಿ ಆಯ್ತು. ಸೊ ಅಂತೂ ಇಂತೂ ಬೆಳಿಗ್ಗೆ ಆರು ಮುಕ್ಕಾಲಿಗೆ ಗೊಬ್ಬರ ಗಾಡಿ ಬಂತು, hagaribommanahalliಗೆ ರೀಚ್ ಆಯ್ತು.
ಅಲ್ಲಿ
ಅಲ್ಲಿ ನೀನ್ ಹೇಳಿ ನಾವು ಬಸ್ಸಿನ ಇದ್ರಾಗೆ
ಎಲ್ಲಿ
ಕಲ್ಲು
ಬೇಕಾದ್ರೆ ನೋಡೋಣ.
ಏನ್ ಮತ್ತೆ ಎದಕ್ಕೆ?
ನಾನು ಬಂದಿದ್ದು ಇಲ್ಲಿಗೆ ಮಧ್ಯರಾತ್ರಿ ಎರಡು ಗಂಟೆಗೆ ನಾನು ಬಂದಿದ್ದು. ಆದರೆ ಅವಾಗ ಬಂದಾಗ ಕೇವಲ ಇಲ್ಲಿದ್ದು ಹತ್ತತ್ರ ಒಂದು ಐವತ್ತು ಜನ ಇದ್ರು ಅಷ್ಟೇ. ಬಟ್ ಇವಾಗ ನೋಡಿದ್ರೆ ಏನಿಲ್ಲ ಅಂದ್ರು ಒಂದು ಎಪ್ಪತ್ತೆಂಬತ್ತು ಮಂದಿ ಮುಂದೆ ನಿಂತಾರ.
ನನ್ನ ಸರ್ತಿ ಇದ್ದಿದ್ದು ಐವತ್ತೊಂದು, ಐವತ್ತೆರಡು, ಐವತ್ತ್ಮೂರು ಆ ಲೆಕ್ಕಕ್ಕಿತ್ತು. ಆದರೆ ಇವಾಗ ನನಗೆ ಸಿಕ್ಕಿದ್ದ ನಂಬರು ಎಂಬತ್ತ್ಮೂರು, ಎಂಬತ್ನಾಲ್ಕರಿಂದ ಸಿಕ್ಕಿರೋದು. ಸೊ ಅಲ್ಲೇ ಬಂದು ಬಂದು ಸಂಜೆ ಸಂಜೆ ಹಂಗೆ ನಾನು ನಾನು ಬರ್ತ ನಾನು ಬರ್ತಂದ್ರೆ ಸಿಕ್ ಸಿಕ್ಕಂಡೆ ತುಂಬ ಜನ ಸಿಕ್ಕೊಂಬಿಟ್ರು. ಅದ್ರಾಗಂತೂ ಅಲ್ಲಿ ನನ್ನ ಫ್ರೆಂಡು ಅವ್ನು ಬಂದಿದ್ದು ಆರು ಗಂಟೆಗೆ, ಅಲ್ಲಿ ಕಾಣಿಸ್ತಾನೆ ಉಪೇಂದ್ರ ಅಂತೇಳಿ, ಅವ್ನು ಬಂದಿದ್ದು ಆರು ಗಂಟೆಗೆ. ಬಟ್ ಅವ್ನು ಸಿಕ್ಕೊಂಡಿರೋದೇ ಅಲ್ಲಿ ಫಸ್ಟ್ ಆಲ್ರೆಡಿ ಅಲ್ಲಿ ಅವನೇ ಮುಂದೆ ಸಿಕ್ಕೊಂಡಿದ್ದಾನೆ. ಸೊ ಇವಾಗ ಇವಾಗ ಅನ್ಲೋಡ್ ಮಾಡ್ತಿದ್ದಾರೆ ಗೊಬ್ಬರ ಗಾಡಿನ. ಅನ್ಲೋಡ್ ಮಾಡಾದ ತಕ್ಷಣ ಪ್ರತಿಯೊಬ್ಬರಿಗೂ ಬಿಲ್ ಕೊಟ್ಕೊಂತ ಬರ್ತಾರೆ, ಒಬ್ಬೊಬ್ರಿಗೆ ಒಂದೊಂದು ಅಂತೇಳಿ. ಸೊ ಒಬ್ರಿಗೆ ಒಂದೇ ಗೊಬ್ಬರ ಸಿಗೋದು. ಆ ಒಂದು ಗೊಬ್ಬರಕ್ಕೋಸ್ಕರ ಮಧ್ಯರಾತ್ರಿಯಿಂದನೂ ಇಷ್ಟೊತ್ತಿನ ಮಟ್ಟ ಕಾಯ್ಕೊಂಡು ಕೂತಿದ್ದು. ಆದರೆ ಮನೆಗೆ ತಗೊಂಡೋಗೋದು ಕೇವಲ ಒಂದು ಗೊಬ್ಬರ. ಆ ಒಂದು ಗೊಬ್ಬರಕ್ಕೋಸ್ಕರ ಎಷ್ಟು ಕಿತ್ತಾಡ್ಕೊಂಡು ಜಗಳಾಡ್ಕೊಂಡು ಇಸ್ಕೊಂಬರ್ತಿದೀವಿ ಅಂದ್ರೆ ಸಾಮಾನ್ಯ ಕಷ್ಟ ಆಗಿಲ್ಲ. ಏನಕ್ಕಂತಂದ್ರೆ ಇವಾಗ ನಾವು ಸಾಲಲ್ಲಿ ನಿಂತಿರ್ತೀವ, ಆ ಸಾಲಲ್ಲಿ ಬಂದು ಹಿಂದೆ ಒಬ್ಬ ತುರ್ಕೊಂಡ, ಮುಂದೆ ಒಬ್ಬ ತುರ್ಕೊಂಡ, ಏ ನಮ್ಮ ಅಣ್ಣಿಗೆ ಹೇಳೋಗಿದ್ದೆ, ನಮ್ಮ ಮಾವಿಗೆ ಹೇಳೋಗಿದ್ದೆ, ಇಂಥ ಸುಮಾರು ಜನ ಬಂದು ಹಂಗೆ ಗೊಬ್ಬರ ಸಿಗೋದು ತುಂಬಾನೇ ಕಷ್ಟ ಆಯ್ತು ಇವತ್ತು. ಆದರೂ ಪರವಾಗಿಲ್ಲ ಅಂತೇಳಿ ಗೊಬ್ಬರ ತಗೊಳಕ್ ಟ್ರೈ ಮಾಡ್ತಿದ್ದೀವಿ. ಸೊ ನಿಮ್ಗೆ ಕಾಣಿಸ್ತಿದೆ, ಅರ್ಧ ಗಾಡಿ ಇಳಿಸಿದ್ದಾರೆ, ಇನ್ನು ಅರ್ಧ ಗಾಡಿ ತಗೊಂಡು ಹೋಗ್ತಿದ್ದಾರೆ. ಸೊ ಇದೇ ಥರ ಪರಿಸ್ಥಿತಿ ಆಗ್ತಿರೋದು. hagaribommanahalliಗೆ ಬಂದಿದ್ದು ಅದಿಷ್ಟು ತುಂಬ್ಕೊಂಡು ಬಂತು ಲಾರಿ, ಆದರೆ ವಾಪಸ್ ಹೋಗ್ಬೇಕಾದ್ರೆ ಅರ್ಧ ಇಳಿಸಿ ಅರ್ಧ ತಗೊಂಡು ಹೋಗ್ತಿದ್ದಾರೆ. ಹಿಂಗಾದ್ರೆ ನಮ್ಮ ರೈತರಿಗೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಇದನ್ನ ಯಾ ಇದನ್ನ ಹೆಂಗಾದ್ರೂ ಮಾಡಿ ನಮ್ಮ Karnataka ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ಸಿಗುವಂಥ ಆ ಪರಿಸ್ಥಿತಿ ಮತ್ತೆ ಬೇಗ ಬರಲಿ. ಸೊ ಮುಂಚೆ ಎಲ್ಲರಿಗೂ ಅಂಗಡಿಯಲ್ಲಿ ಹೋಗಿ ಅವ್ರಿಗೆ ಎಷ್ಟು ಚೀಲ ಬೇಕು ಅಷ್ಟು ಚೀಲ ಹಾಕೊಂಬರ್ತಿದ್ರು, ಹತ್ತು ಹದಿನೈದು ಆ ಥರ ಹಾಕೊಂಬರ್ತಿದ್ರು. ಈಗ ಹಂಗಲ್ಲ, ಒಂದು ಚೀಲ ಗೊಬ್ಬರ ತರೋದಕ್ಕೋಸ್ಕರ ಇಷ್ಟೆಲ್ಲ ಸಾಲ್ಕಿ ಕ್ಯೂ ನಿಂತ್ಕೊಂಡು ತರಬೇಕು. ತುಂಬ ಕಷ್ಟ ಆಗಿದೆ ನೋಡಿ.
ಆ ಬಕನ ಇಟ್ಕೊಂಡ್ ನೋಡಲ್ಲಿ. ಏನ್ ಟೋಕನ್ ಬಚ್ಚ ಇಟ್ಕೊಂತಾರ ಅವ್ರು. ಏ ಬಿಟ್ಬಿಟ್ಟು ಕಳ್ಸ್ಬೇಕು ಹಂಗಾರ ಸತ್ತಾಗದ ಇಲ್ಲ ಕೈ.
ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆಯಲ್ಲ ಅಲ್ಲಿ ನೋಡಿ, ಆಲ್ರೆಡಿ ಪ್ರತಿಯೊಬ್ಬರಿಗೂ ಒಂದೊಂದು ಕೊಟ್ಕೊಂತ ಬರ್ತಿದ್ದಾರೆ. ಅದರಲ್ಲಿ ಅವರು ಒಂದ್ ಕೈಲಿ ಇಸ್ಕೊಂಡು ಅಲ್ಲಿ ಕಾಣಿಸ್ತಿದೆ ನೋಡಿ, ಇವಾಗ ಅಲ್ಲಿ ಹಿಂದಿರ್ತಕ್ಕಂಥ ಒಬ್ಬ ಹುಡುಗ ಒಂದ್ ಕೈಲಿ ಇಸ್ಕೊಂಡು ಅದನ್ನ ಹಿಂದಕ್ಕೆ ಇಟ್ಕೊಂಡು ಮತ್ತೆ ಇನ್ನೊಂದು ಕೊಡು ಅಂತೇಳಿ ಕೂಡ ಅದನ್ನು ಇಸ್ಕೊತಿದ್ದಾನೆ. ಸೊ ಅಲ್ಲಿ ಮುಂದಿದ್ದಂತಾರೆ ಈ ತರ ಮಾಡ್ಕೊಂತ ಹೋದ್ರೆ ಹಿಂದಿದ್ದವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ? ಯಾಕಂದ್ರೆ ಅಷ್ಟೊತ್ತಲ್ಲೆಲ್ಲ ಬಂದು ಕ ಅಷ್ಟೊತ್ತೆಲ್ಲ ಬಂದ್ಬಿಟ್ಟು ನಿದ್ದೆಗೆಟ್ಟು ಅಷ್ಟೆಲ್ಲ ಕಷ್ಟಪಟ್ಟು ಸಾಲಲ್ಲಿ ನಿಂತ್ಕೊಂಡಿದ್ದವ್ರಿಗೆ ಒಂದು ಚೀಟಿ ಸಿಗಲ್ಲ. ಆದ್ರೆ ಇಲ್ಲಿ ಮುಂದೆ ನಿಂತ್ಕೊಂಡೆ ಒಂದ್ ಚೀಟಿ ಇಸ್ಕೊಂಡು ಇನ್ನೊಂದು ಚೀಟಿ ಇಸ್ಕೊಂತಿದ್ರೆ ಪಾಪ ನಮ್ಮ ಪೊಲೀಸ್ ಇಲಾಖೆಯವರು ಇಲ್ಲಿ ತುಂಬಾನೇ ಹೆಲ್ಪ್ ಮಾಡ್ತಿದ್ದಾರೆ. ಯಾಕಂತಂದ್ರೆ ಆಲ್ರೆಡಿ ಒಂದು ಇಸ್ಕೊಂಡಿದೆ, ಮತ್ತೆ ಪದೇ ಪದೇ ಬಂದು ಇಸ್ಕೊಂಡು ಹೋದ್ನಪ್ಪ ಅಂದ್ರೆ ಹಿಂದಿದ್ದವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತೇಳಿ. ಸೊ ತುಂಬ ಅವರು ಕೂಡ ಹೆಲ್ಪ್ ಮಾಡಿದ್ದಾರೆ, ಅವರು ಕೂಡ ಸಹಕಾರ ಮಾಡಿದ್ದಾರೆ. ಸೊ ನಮ್ಮ Karnataka ಸ್ಟೇಟ್ ಪೊಲೀಸ್ ಇಲಾಖೆಗೆ ನಮ್ಮೆಲ್ಲ ರೈತರ ಕಡೆಯಿಂದ ಒಂದು ಹ್ಯಾಟ್ಸ್ ಆಫ್ ಇರಲಿ. ಸೊ ನೋಡಿ ಎಷ್ಟು ಕಷ್ಟ ಆಗ್ತಿದೆ ಅಂದ್ರೆ ಪಾಪ ಅವರು ಇಸ್ಕೊಂಡ್ರು ಕೂಡ ಇಸ್ಕೊಂಡಿಲ್ಲ ಅಂತ ಮತ್ತೆ ಮತ್ತೆ ಇಸ್ಕೊತಿದ್ರು ಚೀಟಿನ. ಹಿಂಗಾದ್ನಪ್ಪ ಅಂದ್ರೆ ಹಿಂದಿರ್ತಕ್ಕಂಥ ರೈತರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತಾ? ಒಬ್ರಾದ್ರೂ ಒಂದ್ ಸ್ವಲ್ಪ ಆದ್ರೂ ಯೋಚನೆ ಮಾಡ್ತಾರೆ, ಯಾರು ಯೋಚನೆ ಮಾಡಲ್ಲ ಅದ್ರ ಬಗ್ಗೆ. ಯಾಕಂತಂದ್ರೆ ಫಸ್ಟ್ ಅವ್ರಿಗೆ ಸಿಕ್ಕರೆ ಸಾಕು, ಇನ್ನು ಹಿಂದುಳಿತಾರೆ ಸಿಕ್ಕರೇನೋ ಬಿಟ್ರೆ ನನ್ನ ತರ ಮಾಡ್ತವ್ರೆ.
ಏನ ಟೋಕನ್ ಕೊಡಕಿದ್ದಾರೆ ಬಾರೋ ಮರೆ. ಏ ಒಂದ್ ಲೈನ್ ಐತೆ, ಎರಡ್ ಲೈನ್ ಮಲ್ಕೊಂಡವ್ರು ಅಲ್ಲೇ.
ಇಷ್ಟೆಲ್ಲ ಸಮಸ್ಯೆ ಇರ್ಬೇಕಾದ್ರೆ ನನಗೆ ಸಿಗುತ್ತಾ ಇಲ್ಲಪ್ಪ ಅಂತ ಅನ್ಕೊಂಡಿದ್ದೆ. ಇವತ್ತು ಕೊನೆಗೆ ನನಗೂ ಕೂಡ ಸಿಕ್ತು ಟೋಕನ್ನು. ಸೊ ಟೋಕನ್ ತಗೊಂಡು ನೆಕ್ಸ್ಟ್ yuriyagobra ತಗೊಳ್ಳೋಣ ಅಂತ ಕ್ಯೂ ಅಲ್ಲಿ ಸಾಲಲ್ಲಿ ಹೋಗ್ತಿರ್ಬೇಕಾದ್ರೆ ಮುಂದೆ ಇದ್ದಂಥವ್ರೆಲ್ಲ ಇಸ್ಕೊಂಡು ಇಸ್ಕೊಂಡು ಬಂದು ತಗೊಂಡು ಎಲ್ಲ ಹಾಕ್ಕೊಂಡು ಹೋಗ್ತಿದ್ರು ಗೊಬ್ಬರನ. ಸೊ ನನ್ನ ಸರ್ದಿ ಕೂಡ ಇನ್ನೇನು ಸ್ವಲ್ಪ ಅರ್ಲಿ ಸಿಗಂಗಿದ್ರೆ ನನಗೆ. ಸೊ ಅಂದರೂ ಅದು ಗೊಬ್ಬರ ತಗೊಂಡೋದಂದ್ರೂ ಪಕ್ಕ ಅಂತ ನನಗೆ ಅವಾಗ ಒಂದು ಸ್ವಲ್ಪ ನಂಬಿಕೆ ಬಂತು. ಯಾಕಂದರೆ ಮಧ್ಯರಾತ್ರಿ ಎರಡು ಗಂಟೆಗೆ ಬಂದವ್ರು ನಾವು, ಇವಾಗ ತಗೊಂಡು ಹೋಗ್ತಿರೋದು ಹತ್ತು ಗಂಟೆಗೆ. ನಿಮ್ಮ ಕಣ್ಣಿಗೆ ಕಾಣಿಸ್ತಿದೆ ಅಲ್ಲಿ ಆಲ್ರೆಡಿ ಜಗಳ ಆಗ್ತಿದೆ ಅಂತಂದರೆ, ಇವಾಗ ಹೇಳ್ತೀನಿ ಕೇಳಿಸ್ಕೊಳ್ರಿ, ನಮ್ಮ ಹೆಣ್ಮಕ್ಳಿಗೆ ಎಷ್ಟು ಪ್ರಿಫರೆನ್ಸ್ ಇದೆ ಅಂತಂದರೆ ಎಲ್ಲದರಲ್ಲೂ ಅವ್ರಿಗೆ first preference. K S R T C ಅದರಲ್ಲೂ ಫ್ರೀ ಮಾಡಿದರು, ಅದರಲ್ಲಿ ಉಚಿತ ಪ್ರಯಾಣ, ಅದರಲ್ಲೂ ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ. ಸೊ ಹಂಗಾಗ್ಬಿಟ್ಟು ಹಿಂದೆ ಬಂದಿರ್ತಕ್ಕಂಥ ಹೆಣ್ಮಕ್ಳು ಎಲ್ಲ ಟೋಕನ್ ಕೊಟ್ಕೊತ ಹೋದರು. ಆದರೆ ಅಷ್ಟೊತ್ತಲ್ಲಿ ರಾತ್ರಿ ಎರಡು ಗಂಟೆ ನಾಲ್ಕು ಗಂಟೆ ಬಂದಿರ್ತಕ್ಕಂಥ ನಮ್ಗಳಿಗೆ ಒಂದು ಸ್ವಲ್ಪನೂ ಟೋಕನ್ ಸಿಗಲಿಲ್ಲ. ನನ್ನಿಂದ ಹಿಂದೆ ಒಂದು ಹತ್ತು ಮಂದಿ ಕೊಟ್ಟರು, ಅಲ್ಲಿಂದ ಪಾಪ ಎಷ್ಟೋ ಜನ ಒಂದು ಇನ್ನೂರು ಇನ್ನೂರೈವತ್ತು ಮಂದಿ ಅಲ್ಲಿಂದ ಇನ್ನೂರು ಇನ್ನೂರೈವತ್ತು ಜನಕ್ಕೆ ಟೋಕನ್ನೇ ಸಿಗಲಿಲ್ಲ. ಬಟ್ ಹೆಣ್ಮಕ್ಳಿಗಂತೂ ತುಂಬಾ ಟೋಕನ್ ಸಿಕ್ತಂದರೆ ಆಗಷ್ಟೇ ಬಂದು ಅಲ್ಲಿ ಸಾಲಲ್ಲಿ ನಿಂತಿರ್ತಕ್ಕಂಥ ಹೆಣ್ಮಕ್ಳಿಗೆ ಕೂಡ ಟೋಕನ್ ಸಿಕ್ತು. ಎಂಟು ಗಂಟೆಗೆ ಬಂದು ಸಾಲಲ್ಲಿ ನಿಂತಿರ್ತಕ್ಕಂಥವ್ರಿಗೂ ಸಿಕ್ತು, ಒಂಬತ್ತು ಗಂಟೆಗೆ ಬಂದು ಸಾಲಲ್ಲಿ ನಿಂತಿರ್ತಕ್ಕಂಥ ಹೆಣ್ಮಕ್ಳಿಗೆ ಟೋಕನ್ ಸಿಕ್ತು. ಆದರೆ ಗಂಡು ಮಕ್ಕಳಿಗೆ ಮಧ್ಯರಾತ್ರಿ ಎರಡು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಲ್ಲಿ ಬಂದು ಕ್ಯೂ ನಿಂತವ್ರಿಗೆ ಪಾಪ ಅವ್ರಿಗೆ ಟೋಕನ್ ಸಿಗಲಿಲ್ಲ. ಬಟ್ ನನಗೆ ಸಿಕ್ತು. ಸೊ ನಾನು ಬಂದು ನಿಂತಿದ್ದು ಹತ್ತತ್ರ ಎಂಬತ್ತು ಎಂಬತ್ತೈದನೇವನಾಗಿದ್ದೆ. ಸೊ ಹಂಗೆ ನನಗೆ ಟೋಕನ್ ಸಿಕ್ತು. ನನ್ನಿಂದ ಅಲ್ಲಿಂದ ಒಂದು ಇಪ್ಪತ್ತು ಜನಕ್ಕೆ ಹಿಂದೆ ಸಿಕ್ತು. ಅದ್ರ ತದನಂತರ ನೆಕ್ಸ್ಟ್ ಒಂದು ಇನ್ನೂರು ಇನ್ನೂರ ಜನಕ್ಕೆ ಟೋಕನ್ನೇ ಸಿಗಲಿಲ್ಲ. ಸೊ ನಮ್ಮ ಹೆಣ್ಮಕ್ಳಿಗೆ ಎಲ್ಲದರಲ್ಲೂ ಫಸ್ಟು ಪ್ರಿಫರೆನ್ಸ್ ಅವ್ರಿಗೆ. ಸರ್ಕಾರ ಎಲ್ಲದರಲ್ಲೂ ಅವ್ರಿಗೆ ಉಚಿತ ಭಾಗ್ಯ, ಫ್ರೀ ಭಾಗ್ಯ, ಫಸ್ಟ್ ಪ್ರಿಫರೆನ್ಸ್ ಆ ಥರ ಎಲ್ಲ ಕೊಟ್ಕೊಂತ ಬಂತು. ನಮ್ಮ ಗಂಡು ಮಕ್ಳಿಗೆ ಯಾವ ಭಾಗ್ಯನೂ ಕೊಡಲಿಲ್ಲ. ಸದ್ಯಕ್ಕೆ ನನಗೆ ಒಂದು ಚೀಲ ಸಿಗ್ತಾ ನನ್ನ ಭಾಗ್ಯ ಅಷ್ಟೇ ಅದು. ಸೊ ಹೆಣ್ಮಕ್ಳಿಗಂತೂ ಗೊಬ್ಬರ ಸಿಗೋದ್ರಲ್ಲಿ ಏನು ಸಮಸ್ಯೆ ಆಗಲಿಲ್ಲ. ಇನ್ನೂ ಒಂದು ಇನ್ನೂರು ಇನ್ನೂರು ಜನ ಗೊಬ್ಬರನೇ ಸಿಗಲ್ಲ. ಅಷ್ಟೊತ್ತಿಂದ ಬಂದು ಕಾದು ಕುಳಿತಿದ್ದಂಥ ಎಷ್ಟೋ ರೈತರುಗಳಿಗೆ ತುಂಬ ಕಷ್ಟ ಆಗ್ತದೆ. ಸೊ ಈ ವಿಡಿಯೋನ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತೇನಕ್ಕಪ್ಪ ಬ್ಲಾಗ್ ಮಾಡಿದೆ ಅಂತಂದರೆ, ನಮ್ಮ ಹಳ್ಳೀಲಿರ್ತಕ್ಕಂಥ ರೈತರುಗಳಿಗೆ ಈಗ ಪ್ರೆಸೆಂಟು ಎಷ್ಟು ಕಷ್ಟ ಆಗ್ತಿದೆ ಅನ್ನೋದ್ರ ಬಗ್ಗೆ. ಸೊ ಹಳ್ಳೀಲಿರ್ತಕ್ಕಂಥ ಎಷ್ಟೋ ರೈತರಿಗೆ ಎಷ್ಟು ಸಮಸ್ಯೆ ಆಗ್ತಿದೆ ಅಂತಂದರೆ, ಪ್ರತಿದಿನ ಹೋಗ್ತಾರೆ, ಅಷ್ಟೆಲ್ಲ ಕ್ಯೂ ಅಲ್ಲಿ ಅಷ್ಟುದ್ದ ಸಾಲು ನಿಂತಿರ್ತಾರೆ. ಸೊ ಗೊಬ್ಬರ ಸಿಕ್ಕರೆ ಅವ್ರ ಭಾಗ್ಯ, ಸಿಗ್ಲಿಲ್ಲ ಅಂದರೆ ವಾಪಸ್ ಮನೆಗೆ. ಪ್ರತಿದಿನ ಇದೇ ಥರ ಆಗಿದೆ. ಸೊ ನನಗೇನು ಆ ಥರ ಆಗಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಹೋಗಿದ್ದು, ಆದರೂ ಎರಡು ಚೀಲ ಗೊಬ್ಬರ ತೊಗೊಂಡು ಬಂದೆ. ಅಷ್ಟೊತ್ತಲ್ಲಿ ಹೋಗಿ ಅಷ್ಟು ನಿದ್ದೆಗೆಟ್ಟು ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು. ಸೊ ರೈತರಿಗೆ ತುಂಬಾ ಕಷ್ಟ ಆಗ್ತದೆ ಇದರಿಂದ. ವಿಡಿಯೋ ಇಷ್ಟ ಆದರೆ ನಾನೇನು ಹೇಳಲ್ಲ, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಲೈಕ್ ಬಟನ್ ಕ್ಲಿಕ್ ಮಾಡಿ. So thank you so much video ಪೂರ್ತಿಯಾಗಿ ನೋಡ್ಕೊಂಡು ಬಂದಂಥ ಎಲ್ಲರಿಗೂ.